ರಕ್ತಕ್ಕೆ ನಿಧಾನವಾಗಿ ಸೇರುತ್ತೆ. ತುಂಬಾ ಹೊತ್ತಿನವರೆಗೂ ನಿಮಗೆ ಹಸಿವಾಗಲ್ಲ. ನಿಮ್ಮನ್ನ ಕಂಟ್ರೋಲಲ್ಲಿ ಇಟ್ಕೋಬೇಕಿಲ್ಲ. ಇದನ್ನ ನಿಭಾಯಿಸ್ಕೊಂಡ್ರೆ ಆಹಾರನ ಐವತ್ತು ಅಥವಾ ಎಪ್ಪತ್ತು ಪರ್ಸೆಂಟ್ ಕಡಿಮೆ ಮಾಡ್ಕೊಂಡ್ರೂ ದೇಹದ ತೂಕ ಅಷ್ಟೇ ಇರುತ್ತೆ. ಆಹಾರದಲ್ಲಿ ಐವತ್ತು ಪರ್ಸೆಂಟ್ ಆದರೂ ಸಿರಿಧಾನ್ಯ ಬಳಸಿ. ಟ್ರಾವೆಲ್ ಅದು ಇದು ಅಂತ ಪೂರ್ತಿ ಬಳಸೋಕಾಗ್ದಿದ್ರೂ ಐವತ್ತು ಪರ್ಸೆಂಟ್ ಬಳಸಿದ್ರೂ ನೀವು ಮೂರು ವಿಷಯಗಳನ್ನ ಗಮನಿಸಬಹುದು. ಒಂದೇನಂದ್ರೆ ನಿಮ್ಮ ದೈಹಿಕ ಆರೋಗ್ಯ ಮತ್ತು ಚೈತನ್ಯ ಈಗೇನಿದೆಯೋ ಅದಕ್ಕಿಂತ ತುಂಬಾನೇ ವರ್ಧಿಸುತ್ತೆ. ಇನ್ನೊಂದು, ಕಡಿಮೆ ಆಹಾರ ಸೇವಿಸಿನೂ ಹೆಚ್ಚು ಚೈತನ್ಯಭರಿತರಾಗ್ತೀರಿ, ತೂಕ ಅಷ್ಟೇ ಇರುತ್ತೆ. ಶುಗರ್ನಲ್ಲಿ ದಿಢೀರ್ ಏರಿಕೆ ಆಗಲ್ಲ, ನಿಧಾನವಾಗಿ ರಕ್ತಕ್ಕೆ ಸೇರುತ್ತೆ. ಕಮ್ಮಿ ಆಹಾರ ತಿಂದ್ರೂ ನಿಮಗೆ ತುಂಬಾ ಹೊತ್ತಿನವರೆಗೆ ಹಸುವಾಗಲ್ಲ. ಅದು ನಿಜಕ್ಕೂ ಒಳ್ಳೇದು. ಸಾಕಷ್ಟು ಜನರಿಗೆ ಈ ಅಭ್ಯಾಸ ಇದೆ. ಏನೂ ಕೆಲಸ ಇಲ್ಲ ಅಂದ್ರೆ ಇಡೀ ದಿನ ಏನಾದ್ರೂ ತಿಂತಾನೆ ಇರ್ತಾರೆ. ನೀವದನ್ನ ಮಾಡ್ಲೇಬಾರ್ದು. ನಿಮ್ಮ ಆಹಾರಾಭ್ಯಾಸದಲ್ಲಿ ಕೊನೆ ಪಕ್ಷ ಮೂವತ್ತರಿಂದ ನಲವತ್ತು ಪರ್ಸೆಂಟ್ನಷ್ಟು ಹಣ್ಣು, ತರಕಾರಿ, ಬೀಜ, ಕಾಳು ಇತ್ಯಾದಿಗಳನ್ನು ಸೇರಿಸಿಕೊಳ್ಳೋದು ಉತ್ತಮ. ಬೇಯಿಸಿದ ಆಹಾರದ ವಿಷಯ ಬಂದ್ರೆ ಅದಕ್ಕೆ ಒಂದು ಮಟ್ಟದ ದೈಹಿಕ ಚಟುವಟಿಕೆ ಬೇಕು. ಇಲ್ದಿದ್ರೆ ಅದು ನಿಮ್ಮೊಳಗೆ ಹಾಗೆ ಉಳಿಯುತ್ತೆ. ಆಗ ಸಹಜವಾಗೇ ತೂಕ ಹೆಚ್ಚಾಗೋದು, ಇನ್ನಿತರ ಸಮಸ್ಯೆಗಳು ಉಂಟಾಗತ್ತೆ. ಇದಕ್ಕೆ ಯಾರನ್ನೂ ಸಲಹೆ ಕೇಳಬೇಕಿಲ್ಲ. ಇದ್ರ ಬಗ್ಗೆ ಪ್ರಜ್ಞಾಪೂರ್ವಕರಾಗಬೇಕಷ್ಟೆ. ಇದು ಸರಳವಾದ ವಿವೇಕ ಅಷ್ಟೆ. ನೀವು ದೇಹಕ್ಕೆ ಹೆಚ್ಚು ಕೆಲಸ ಕೊಡದಿದ್ರೆ ಸಹಜವಾಗಿ ಸೇವಿಸೋ ಆಹಾರ ಕಮ್ಮಿ ಆಗ್ಬೇಕು. ಇದರರ್ಥ ನೀವು ಡಯಟ್ ಮಾಡ್ತಿದ್ದೀರಿ, ಕಂಟ್ರೋಲ್ ಮಾಡ್ತಿದ್ದೀರಿ ಅಂತ ಅಲ್ಲ. ಇಲ್ಲ, ನಿಮ್ಮ ದೇಹದ ಸಹಜ ಪ್ರವೃತ್ತಿನೇ ಹಾಗಿದೆ. ಜಾಸ್ತಿ ಕೆಲಸ ಮಾಡಿದ್ರೆ ಜಾಸ್ತಿ ಆಹಾರ ಸೇವಿಸ್ತೀರಿ, ಕಮ್ಮಿ ಕೆಲಸ ಮಾಡಿದ್ರೆ ಕಮ್ಮಿ ಆಹಾರ ಸೇವಿಸ್ತೀರಿ. ಯೋಗ ಪರಂಪರೆಯಲ್ಲಿ ಒಂದು ಊಟದಿಂದ ಇನ್ನೊಂದು ಊಟದ ನಡುವೆ ಇರಬೇಕಾದ ಅಂತರ ಎಂಟು ಗಂಟೆ ಅಂತಾರೆ. ನಿಮಗೆ ಎಂಟು ಗಂಟೆ ಆಗಲ್ಲ ಅಂದ್ರೆ ಕೊನೆ ಪಕ್ಷ ಐದರಿಂದ ಆರು ಗಂಟೆಯ ಅಂತರ ಅಂತೂ ಇರಲೇಬೇಕು. ಇಲ್ದಿದ್ರೆ ದೈಹಿಕ ಆರೋಗ್ಯದ ವಿಷಯದಲ್ಲಿ ಖಂಡಿತವಾಗಿ ಸಮಸ್ಯೆಗಳನ್ನ ತಂದ್ಕೊಳ್ಳೋದಕ್ಕೆ ನೋಡ್ತಿದ್ದೀರಿ ಅಂತ. ಹಾಗಾಗಿ ನಾವು ಯಾವಾಗ್ಲೂ ಈ ಎಂಟು ಗಂಟೆಯ ಅಂತರವನ್ನ ಕೊಡ್ತೀವಿ. ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಯೋಗ ಕೇಂದ್ರದಲ್ಲಿ ಬೆಳಗ್ಗೆ ಹತ್ತಕ್ಕೆ ಸಂಜೆ ಏಳಕ್ಕೆ ತಿಂತೀವಿ. ಆಮೇಲೆ ಇನ್ನು ಮರುದಿನ ಹತ್ತು ಗಂಟೆಗಷ್ಟೇ. ಅಂದ್ರೆ ಮುಂದಿನ ಊಟಕ್ಕೂ ಮೊದಲು ಸುಮಾರು ಹದಿಮೂರು ಹದಿನಾಲ್ಕು ಗಂಟೆಯ ಅಂತರ ಇರುತ್ತೆ. ಮಧ್ಯೆ ಸಾಕಷ್ಟು ದೈಹಿಕ ಚಟುವಟಿಕೆ, ಸಾಧನ, ಬೇರ್ಬೇರೆ ಪ್ರಕ್ರಿಯೆಗಳಿರುತ್ತವೆ.
ನಿಮಗೆ ಈಗ ನಿಮ್ಮ ಎತ್ತರಕ್ಕೆ ಎಷ್ಟು ತೂಕ ಇರಬೇಕು ಅಂತ ಗೊತ್ತಿದ್ರೆ, ನಿಮ್ಮ ಸ್ನಾಯುಗಳು ಹೇಗಿರಬೇಕು ಅಂತ ಗೊತ್ತಿದ್ರೆ, ಎಷ್ಟು ತಿನ್ಬೇಕು ಅನ್ನೋದನ್ನ ನೀವೇ ನಿರ್ಧರಿಸಿ. ಎಲ್ಲದಕ್ಕೂ ನಿಯಮ ಇರಬೇಕು ಅಂತೇನಿಲ್ಲ, ವಿವೇಕಯುತವಾಗಿ ತಿನ್ನಬೇಕು ಅಷ್ಟೇ. ನಿಮ್ಮೆದುರಿಗೆ ಊಟ ಬಂದಾಗಲೆಲ್ಲ ತಿನ್ನಬಾರ್ದು, ವಿವಶವಾಗಿ ತಿನ್ನಬಾರ್ದು. ತನ್ನ ಕಾರ್ಯನಿರ್ವಹಣೆಗೆ ಶಕ್ತಿ ಬೇಕಾಗಿ ದೇಹ ಆಹಾರವನ್ನ ಕೇಳಿದಾಗ ನೀವು ತಿನ್ಬೇಕು. ಒಂದಿಷ್ಟು ಕಡ್ಲೆಕಾಯನ್ನ ರಾತ್ರಿ ಇಡೀ ನೆನೆಸಿಡಿ. ನೀವು ಅದನ್ನ ಹಾಗೇ ಜಗಿದು ತಿಂದ್ರೆ ಒಳ್ಳೇದು. ನಿಮಗೆ ಹಲ್ಲಿದ್ರೆ ಜಗಿದು ತಿನ್ನಿ, ಹಲ್ಲಿಲ್ಲ ಅಂದ್ರೆ ಅದನ್ನ ಮಿಕ್ಸಿಗೆ ಹಾಕಿ ಬಾಳೆಹಣ್ಣು ಜೇನುತುಪ್ಪದ ಜೊತೆ ಗ್ರೈಂಡ್ ಮಾಡಿ ಕುಡೀರಿ. ನೀವು ಈ ಥರದ ಆಹಾರಾಭ್ಯಾಸ ಇಟ್ಕೊಳ್ಳಿ. ಇದರ ಸೇವನೆಗೆ ದೇಹ ಒಗ್ಗಿಕೊಂಡ್ರೆ ಇದರಲ್ಲಿ ಅಗತ್ಯ ಪ್ರೋಟೀನ್ ಅದು ಇದು ಎಲ್ಲ ಇದೆ. ಜೇನುತುಪ್ಪ, ಒಂದು ಬಾಳೆಹಣ್ಣು ಮತ್ತು ಕಡಲೆಕಾಯಿ, ಇದು ಸಾವಯವ ಆಗಿರೋ ಥರ ನೋಡ್ಕೊಳ್ಳಿ, ಅಷ್ಟು ಸಾಕಾಗತ್ತೆ. ಭಾರತದಲ್ಲಿ ಇನ್ನೊಂದು ಏನ್ ಹೇಳ್ತೀವಂದ್ರೆ ಒಂದು ತೆಂಗಿನಕಾಯಿ ಮತ್ತು ಇಷ್ಟು ಜೇನುತುಪ್ಪ, ಇಷ್ಟಿದ್ರೆ ಸಾಕು, ಇನ್ನೇನು ಬೇಡ. ದೇಹ ಆರಾಮಾಗಿರುತ್ತೆ, ತೂಕ ಕಳ್ಕೊಳ್ಳಲ್ಲ. ಅದರಲ್ಲೂ ಇಷ್ಟು ಕಡಲೆಕಾಯಿ ತಿಂದ್ರೆ ನೀವು ತೂಕ ಕಳ್ಕೊಳ್ಳಲ್ಲ. ಯೋಗ ಮಾಡಿದರೆ ಹೆಚ್ಚುವರಿ ತೂಕ ಹೋಗುತ್ತೆ. ಯಾಕಂದ್ರೆ ಅದು ವ್ಯಾಯಾಮವಾಗಷ್ಟೇ ಕೆಲಸ ಮಾಡಲ್ಲ, ಜೀವ ವ್ಯವಸ್ಥೆನ ಪುನಶ್ಚೇತನಗೊಳಿಸುತ್ತೆ. ಎಷ್ಟು ವಿವೇಚನೆ ತರತ್ತಂದ್ರೆ ನೀವು ಅತಿಯಾಗಿ ತಿನ್ನಲ್ಲ. ಯಾರೋ ಡಯಟ್ ಮಾಡಿ ಅಂದಿದ್ದಕ್ಕಲ್ಲ. ನಿಮ್ಮ ದೇಹದಲ್ಲಿ ಒಂದು ಮಟ್ಟದ ಅರಿವು ಬಂದಾಗ ದೇಹ ಹೇಗಾಗತ್ತಂದ್ರೆ ಎಷ್ಟು ಬೇಕೋ ಅಷ್ಟೇ ತಿನ್ನತ್ತೆ, ಹೆಚ್ಚಿಗೆ ತಿನ್ನಲ್ಲ. ನೀವು ಯಾವ ರೀತಿಲೂ ಜೀವನಾನ ಕಂಟ್ರೋಲ್ ಮಾಡ್ತಾ ಇಲ್ಲ. ದೊಡ್ಡ ವ್ಯತ್ಯಾಸ ಅಂದ್ರೆ ನೀವು ಬೇರೆ ಏನೋ ವ್ಯಾಯಾಮ ಮಾಡ್ತಿದ್ರೆ, ಏನೋ ಡಯಟ್ ಮಾಡ್ತಿದ್ರೆ ನೀವು ಯಾವಾಗ್ಲೂ ನಿಮ್ಮನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕೆ ನೋಡ್ತೀರಿ. ಯೋಗಾಭ್ಯಾಸಗಳನ್ನ ಮಾಡ್ತಿದ್ರೆ ನೀವು ನಿಮ್ಮನ್ನ ಕಂಟ್ರೋಲ್ ಮಾಡ್ಬೇಕಿಲ್ಲ. ತಪ್ಪದೆ ಅಭ್ಯಾಸ ಮಾಡಿದ್ರೆ ನಿಮ್ಮೊಳಗೆ ಬೇರೆನೇ ರೂಢಿನ ತರತ್ತೆ. ಇದು ಜೀವ ವ್ಯವಸ್ಥೆನ ಹೇಗೆ ಮಾಡತ್ತೆ ಅಂದ್ರೆ ನಿಮಗೆ ಅತಿಯಾಗಿ ತಿನ್ನೋಕೆ ಬಿಡಲ್ಲ, ಯಾವುದನ್ನೂ ಅತಿಯಾಗಿ ಮಾಡೋಕೆ ಬಿಡಲ್ಲ. ದೇಹದ ಸ್ವಾಭಾವಿಕ ಆವರ್ತನವನ್ನ ಗಮನಿಸಿದ್ರೆ ಹನ್ನೊಂದರಿಂದ ಹದಿನಾಲ್ಕು ದಿನಕ್ಕೊಮ್ಮೆ ದೇಹ ಆಹಾರವಿಲ್ಲದೆ ಇರೋಕೆ ಬಯಸುತ್ತೆ. ಈ ಆವರ್ತನಗಳ ಆಧಾರದ ಮೇಲೆ ಒಂದು ಮಂಡಲಕ್ಕೊಮ್ಮೆ, ಒಂದು ಮಂಡಲ ಅಂದ್ರೆ ನಲವತ್ತೆರಡರಿಂದ ನಲವತ್ತೆಂಟು ದಿನಗಳು. ಈ ನಲವತ್ತೆಂಟು ದಿನದಲ್ಲಿ ಮೂರು ದಿನ ಹೇಗಂದ್ರೆ ನಿಮ್ಮ ದೇಹ ಆಹಾರನ ಬಯಸಲ್ಲ.
ಪ್ರಜ್ಞಾಪೂರ್ವಕರಾಗಿದ್ರೆ ನೀವು ನೋಡ್ತೀರಿ, ಆ ದಿನ ನಿಮಗೆ ತಿನ್ಬೇಕು ಅನ್ಸಲ್ಲ. ಬೆಕ್ಕು ನಾಯಿಗೂ ಈ ಅರಿವಿರುತ್ತೆ. ಕೆಲವೊಂದಿನ ಅವು ತಿನ್ನೋಕೆ ಬಯಸಲ್ಲ, ಗಮನಿಸಿದಿರಾ? ಈ ಬಗ್ಗೆ ಅರಿವಿನಲ್ಲಿ ಇಲ್ದಿದ್ರೆ, ಯಾಕಂದ್ರೆ ಬಹುತೇಕ ಮನುಷ್ಯರ ಜೀವನದಲ್ಲಿ ಈಗ ಅವೆಲ್ಲ ಹೋಗ್ಬಿಟ್ಟಿವೆ. ಹಾಗಾಗಿ ನಮ್ಮ ಸಂಪ್ರದಾಯದಲ್ಲಿ ಪ್ರತಿ ಏಕಾದಶಿಗೆ, ಅಂದ್ರೆ ಚಂದ್ರನ ಆವರ್ತದಲ್ಲಿನ ಹನ್ನೊಂದನೇ ದಿನ ಉಪವಾಸ ಮಾಡ್ತಾರೆ. ಹಾಗೆ ಫಿಕ್ಸ್ ಮಾಡಿದ್ದಾರೆ. ಒಂದು ಮಂಡಲದಲ್ಲಿನ ಮೂರು ದಿನ ನೀವು ಏನೂ ತಿನ್ನಲ್ಲ. ಅದೇ ನಿಯಮ ಅಲ್ಲ, ಅದೇ ಅತ್ಯುತ್ತಮ ಅಂತ ಅಲ್ಲ. ಪ್ರಜ್ಞಾಪೂರ್ವಕರಾಗಿದ್ರೆ ದೇಹ ಯಾವತ್ತೂ ಕೇಳಲ್ವೋ ನೀವು ಅವತ್ತೂ ತಿನ್ನದೇ ಇರೋದು ಉತ್ತಮ. ಆದರೆ ಉಪವಾಸ ಮಾಡಬೇಕಂದ್ರೆ ದೇಹ ಒಂದಿಷ್ಟು ಸಾಧನದಿಂದ ಸಿದ್ಧವಾಗಿರೋದು ಮುಖ್ಯ. ಶಕ್ತಿಯಲ್ಲಿ ಒಂದು ಮಟ್ಟದ ವರ್ಧನೆ ಆಗಿರಬೇಕು. ಇಲ್ದಿದ್ರೆ ನಿಮ್ಮ ದೇಹ ಆಹಾರಕ್ಕಾಗಿ ಹಾತೊರಿತಿದ್ದಾಗ ಅದನ್ನ ಕೊಡದೇ ಇದ್ರೆ ಅದು ಒದ್ದಾಡತ್ತೆ. ನೀವು ಸುಮ್ನೆ ಹಾಗೆ ಆಹಾರ ಕೊಡದೇ ಇರೋದಕ್ಕಿಂತ ಸ್ವಲ್ಪ ಜ್ಯೂಸ್ ಏನಾದ್ರೂ ಕುಡಿಯೋದು ಒಳ್ಳೇದು. ತರಕಾರಿ, ಹಣ್ಣಿನ ಜ್ಯೂಸ್ ಅಥವಾ ಬೂದುಗುಂಬಳದ್ದು. ಬೂದುಗುಂಬಳದ ಜ್ಯೂಸ್ ಅತ್ಯುತ್ತಮ. ಬೂದುಗುಂಬಳ, ನಿಂಬೆ ರಸ, ಸ್ವಲ್ಪ ಜೇನುತುಪ್ಪ, ಆ ಎರಡು ಮೂರು ದಿನ ಇದನ್ನ ಬಳಸಿ. ಅದ್ಭುತ ಶುದ್ಧೀಕಾರಕವಾಗಿ ಚೈತನ್ಯದಾಯಕವಾಗೂ ಕೆಲಸ ಮಾಡುತ್ತೆ. ತಿಂಗಳಿಗೆ ಒಂದೆರಡು ದಿನ ಹಾಗೆ ಉಪವಾಸ ಮಾಡೋ ಬದಲು ಇದನ್ನ ಸೇವಿಸಿ. ಬೆಳಗ್ಗೆ ಈ ಜ್ಯೂಸ್ ಕುಡಿದ್ರೆ ಸಂಜೆ ತನಕ ಏನನ್ನೂ ಕುಡಿಬೇಕು ಅನ್ಸಲ್ಲ. ಬರೀ ನೀರು ಸಾಕನ್ಸಿ ದೇಹದಲ್ಲಿ ಯಾವುದೇ ನರಳಾಟ ಇರಲ್ಲ. ಅಂದ್ರೆ ನೀವು ಉಪವಾಸ ಮಾಡಬಹುದು. ಆಹಾರ ಮತ್ತು ನೀರನ್ನ ಸೇವಿಸುವಾಗ ಅದನ್ನ ಹೇಗೆ ಸ್ವೀಕರಿಸ್ತೀರಿ? ನಿಮ್ಮ ಮುಂದೆ ಆಹಾರ ಬಂದಾಗ ಆದರದಿಂದ ನೋಡಿ, ಯಾಕಂದ್ರೆ ಅದಕ್ಕೆ ನೆನಪುಗಳಿವೆ. ನೀವು ಅದನ್ನ ಸರಿಯಾಗಿ ಸ್ವೀಕರಿಸಿದ್ರೆ ಆಹಾರದ ಪ್ರಮಾಣನ ಐವತ್ತು ಪರ್ಸೆಂಟ್ ಅಥವಾ ಎಪ್ಪತ್ತು ಪರ್ಸೆಂಟ್ ಕಡಿಮೆ ಮಾಡಿನೂ ಅದೇ ತೂಕನ ಕಾಪಾಡ್ಕೋಬಹುದು. ಅಪಾರ ಪ್ರಮಾಣದ ಚಟುವಟಿಕೆಯಲ್ಲಿ ಭಾಗಿಯಾದ್ರೂ ಆರಾಮಾಗಿರ್ತೀರಿ.